ತವರೂರಲ್ಲೇ ಶರಣಪ್ಪ ದತ್ತಪ್ಪ ವಡಗೇರಿ ಅವರಿಗೆ ನಿವೃತ್ತಿ ಸನ್ಮಾನ. ಅಫಜಲಪುರ ತಾಲೂಕು ದೇವಲಗಾಣಗಾಪುರ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ದೇವಲಗಾಣಗಾಪುರ ಗ್ರಾಮದಲ್ಲಿ ವಡಗೇರಿ ಮನೆತನದ ಹಿರಿಯ ಜೀವಿ ಶರಣಪ್ಪ ದತ್ತಪ್ಪ ವಡಗೇರಿ ಅವರಿಗೆ ನಿವೃತ್ತಿ ಸನ್ಮಾನ ಸಮಾರಂಭ ಭಾನುವಾರ ಅದ್ದೂರಿಯಾಗಿ ನೆರವೇರಿತು. ಶರಣಪ್ಪ ದತ್ತಪ್ಪ ವಡಗೇರಿ ಅವರು ಮಹಾರಾಷ್ಟ್ರ ಸರ್ಕಾರದ ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸುಮಾರು ಅರವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದು, ಅವರ ಗೌರವಾರ್ಥವಾಗಿ ಕುಟುಂಬದ ವತಿಯಿಂದ ಈ ಸಮಾರಂಭ ಆಯೋಜಿಸಲಾಗಿತ್ತು. ಭಾವುಕ ಕ್ಷಣ. ಸಮಾರಂಭದಲ್ಲಿ ಮಾತನಾಡಿದ ಸಹೋದರ ಸಿದ್ದಣ್ಣ ದತ್ತಪ್ಪ ವಡಗೇರಿ ಅವರು, ನಮ್ಮ ಅಣ್ಣನವರು ಸರ್ಕಾರದ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುವುದರೊಂದಿಗೆ ಸಮಾಜಮುಖಿ ಕೆಲಸಗಳನ್ನ ನಿರಂತರವಾಗಿ ಮಾಡಿದ್ದಾರೆ. ತಂದೆಯವರು ನೀಡಿದ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಬಂದಿದ್ದೇವೆ. ಇಂದಿನ ಈ ನಿವೃತ್ತಿ ಸನ್ಮಾನವು ನಮ್ಮ ಕುಟುಂಬಕ್ಕೆ ಹೆಮ್ಮೆಯ ಕ್ಷಣ ಎಂದು ಭಾವುಕರಾಗಿ ಹೇಳಿದ್ರು.
ಇಲ್ಲಿ ನೋಡ್ರಿ ಮ್ಯಾಮ್, ಮೇಡಮ್ ಇಲ್ಲಿ ನೋಡ್ರಿ. ಸರ್ ಇಲ್ಲಿ ನೋಡ್ರಿ. Okay done.
ನಿಂದರ್ರಿ.
Right. Okay. ಏ wait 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 Sachin. जय बोलो।
ಹ್ಞೂ ರೀ.
हाँ कॉलेज है ना, अभी थोड़ा फंक्शन में है, खाने के बाद कॉल करते हैं। Wait sir. हाँ नहीं है नहीं सर, फंक्शन में मैं शाम तक आता हूँ।
ಸರಿ.
मैं आने के बाद कॉल करूँ। ओके।
ಇವತ್ತಿನ ದಿವಸ ಅರವತ್ತು ವರ್ಷ ಮುಗಿದು ಸೇವಾನಿವೃತ್ತಿ ಸಮಾರಂಭ, ಬೀಳ್ಕೊಡುವ ಸಮಾರಂಭ ಗಾಣಗಾಪುರ ಸ್ಥಾನದಲ್ಲಿ ನೇಮಿಸಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ನಾನು ಸಾರ್ವಜನಿಕ ಬಾಂಧಕಾಮ್ ವಿಭಾಗದಲ್ಲಿ ಸುಮಾರು ನಲವತ್ತೊಂದು ವರ್ಷ ಕಾರ್ಯನಿರ್ವಹಿಸಿ ಇವತ್ತಿನ ದಿನಾಂಕಕ್ಕೆ ಸೇವಾನಿವೃತ್ತಿ ಆಗುತ್ತಿದ್ದೇನೆ. ಅದಕ್ಕಾಗಿ ಎಲ್ಲ ಜನರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ನೀವು ಮಾಡೋ ಒಂದು ಹುದ್ದೆದಲ್ಲಿ ತಮ್ಗೆ ಏನಾದರೂ ಒಂದು ತೃಪ್ತಿ ಸಿಗ್ತಿತ್ತಾ?
ನಾನು ಸುಮಾ ಹತ್ತೊಂಬತ್ತು ನೂರ ಎಂಬತ್ತೇಳನೇ ಇಸ್ವಿಯಲ್ಲಿ ಸಾರ್ವಜನಿಕ ಬಾಂಧಕಾಮ್ ವಿಭಾಗ ಮಹಾರಾಷ್ಟ್ರ ಗೌರ್ಮೆಂಟ್ನಲ್ಲಿ ಸೇವೆಗೆ ರುಜುವಾದಾಗ ಅಂದಿನಿಂದ ನಾನು ಯಾವಾಗಲೂ ಒಳ್ಳೆಯ ಕೆಲಸ ಮಾಡಿದ್ದಕ್ಕಾಗಿ ಅಥವಾ ಕೆಲಸಗಾರರನ್ನು ಸಂಭಾಳಿಸಿಕೊಂಡು ಹೋದಕ್ಕಾಗಿ ಒಂದು ತೃಪ್ತಿ ನನಗೆ ಇದೆ, ಹೆಮ್ಮೆ ಇದೆ. ಅದರಂತೆ ಸಾರ್ವಜನಿಕ ಬಾಂಧಕಾಮ ವಿಭಾಗದ ಡೆಪ್ಯೂಟಿ ಇಂಜಿನಿಯರ್, ಸೆಕ್ಷನ್ ಇಂಜಿನಿಯರ್ ಸತ್ಕಾರ ಮಾಡಿ ಒಳ್ಳೆಯ ಬಿರುದನ್ನು ಕೊಟ್ಟಿದ್ದಾರೆ. ಅದರಂತೆ ಕೋವಿಡ್ ಸಂದರ್ಭದಲ್ಲಿ ನನಗೆ ಒಳ್ಳೆಯ ಕಾರ್ಯನಿರ್ವಹಿಸಿದ ಕಾರಣಕ್ಕಾಗಿ ಡಿಪಾರ್ಟ್ಮೆಂಟ್ ಮಾರ್ಫತ್ತಾಗಿ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ. ಆ ಡಿಪಾರ್ಟ್ಮೆಂಟಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಅಲ್ಲಿ ಇರತಕ್ಕಂಥ ಕಾರ್ಯಗ ಕುಶಲ ಕರ್ಮಚಾರಿಗಳಿಗೆ ಹಾಗೂ ಇತರ ಆಫೀಸರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಒಳ್ಳೆಯ ರೀತಿಯಿಂದ ನನಗೆ ನಡೆದುಕೊಂಡು ಬಂದಿದ್ದಾರೆ.
ಈಗ ನೀವು ವಯೋನಿವೃತ್ತಿ ಹೊಂದಿದ್ದೀರಿ, ಬಂದ ಬಳಿಕ ಮುಂದಿನ ಪೀಳಿಗೆಗೆ ಏನ್ ಹೇಳಕ್ ಬಯಸ್ತೀರಿ?
ನಾನು ಮುಂದಿನ ಪೀಳಿಗೆ, ನಾನು ಸೇವಾನಿವೃತ್ತಿ ಆದ ನಂತರ ಕೆಲ ಮುಂದಿನ ಪೀಳಿಗೆಗೆ ಒಳ್ಳೆಯ ರೀತಿಯಿಂದ ಇರಲು ಒಳ್ಳೆಯ ಸಹಕಾರದಿಂದ ನಡೆಸಿ, ನೀವು ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತೀರಿ ಅವರಿಗೂ ಸಹಕರಿಸಿಕೊಂಡು ಹೋದ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನ್ ಮಾತಾಡ್ತೀರಿ?
ಅಂದ್ರೆ ಬೇರೆ ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಗೌರ್ಮೆಂಟ್ ಆಫ್ ಮಹಾರಾಷ್ಟ್ರದಲ್ಲಿ ಏನಪ್ಪ ಅಂದ್ರೆ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ನಲ್ಲಿ ಏನಪ್ಪ ಮುಂಬೈನಲ್ಲಿ ಇವರು ಸೇವೆಯನ್ನು ಸಲ್ಲಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ತವರು ಸನ್ಮಾನದ ಹಿನ್ನೆಲೆಯಲ್ಲಿ ನಾವು ಗಾಣಗಾಪುರದಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಬಂಧು ಬಳಗ ಮಿತ್ರರು ಸೇರಿ ಅವರಿಗೆ ಇವತ್ತು ವಯೋ ಸೇವಾ ನಿವೃತ್ತಿ ಹಿನ್ನೆಲೆಯಲ್ಲಿ ನಾವು ಆತ್ಮೀಯವಾಗಿ ಎಲ್ಲರೂ ಸನ್ಮಾನ ಮಾಡಿ ಬರಮಾಡಿಕೊಂಡೆವು. ಮತ್ತು ಅವರು ಸೇವಾವಧಿಯಲ್ಲಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ನಮ್ಮ ಸಹೋದರವರು ಇವತ್ತು ನಿವೃತ್ತಿಯಾಗಿರ್ಬೋದು, ಅವರು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥವ್ರು. ನಮ್ಮ ತಂದೆಯವರು ಹೇಳ್ತಿದ್ರು, ಏನಾದರೂ ಮಾಡು, ಮೊದಲು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡು, ಸಾ ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡಿರಿ, ಒಳ್ಳೆ ಹೆಸರು ತೊಗೊಂಬರ್ರಿ ಅನ್ನತಕ್ಕಂಥ ನಿಟ್ಟಿನಲ್ಲಿ ನಮ್ಮ ತಂದೆಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಅಣ್ಣತಮ್ಮರೆಲ್ಲ ಸೇರಿ, ನಮ್ಮ ವೈನಿಯವರು ಮತ್ತು ಎಲ್ಲ ಮೊಮ್ಮಕ್ಕಳು ಅವರೆಲ್ಲ ಸೇರಿ ಒಂದು ನಮ್ಮ ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಸನ್ಮಾರ್ಗಾಗಿ ನಾವು ನಡೀತಾ ಇದ್ದೀವಿ. ಅದೇ ರೀತಿಯಾಗಿ ಸೇವಾ ವಯೋನಿವೃತ್ತಿ ಹಿನ್ನೆಲೆಯಲ್ಲಿ ನಮ್ಮ ಅಣ್ಣನವರು ಮುಂದಿನ ಜೀವನದಲ್ಲಿ ಉತ್ತಮ ಕಾರ್ಯವನ್ನು ಮಾಡಲಿ, ಸಮಾಜ ಸೇವೆಯಲ್ಲಿ ತೊಡಗಲಿ ಮತ್ತು ಅವರು ಭಾಳ ಸುಖಕರವಾಗಲಿ ಎಂದು ನಾನು ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ.
ನಿಮ್ಮ ಹೆಸರು?
ನನ್ನ ನನ್ನ ಹೆಸರು.
ನಿಜವಾದ ಶರಣನ ಬದುಕು.
ಅವರ ಮಾವ ರಾಜೇಂದ್ರ ಝಳಕಿ ಮಾತನಾಡಿ, ಜಗವೆಲ್ಲ ನಗುತ್ತಿರಲಿ, ಜಗದ ಅಳುವು ನನಗಿರಲಿ ಎನ್ನುವಂತೆ ಶರಣಪ್ಪ ವಡಗೇರಿ ಅವರು ಸದಾ ಮುಗ್ಧ ನಿಷ್ಠಾವಂತ ಜೀವನ ನಡೆಸಿದ್ದಾರೆ. ಸೌಕರ್ಯಗಳ ಕೊರತೆಯ ನಡುವೆ ದುಡಿದು ತನ್ನ ಹೆಸರನ್ನ ಉಳಿಸಿಕೊಂಡು ನಿವೃತ್ತಿ ಹೊಂದಿರುವುದು ಅವರ ಪೂರ್ವಜನ್ಮದ ಪುಣ್ಯ. ಶರಣ ಎಂಬ ಹೆಸರಿಗೆ ತಕ್ಕಂತೆ ಶರಣರ ಬದುಕನ್ನ ನಡೆಸಿ ಸಮಾಜಮುಖಿ ಕಾರ್ಯ ಮಾಡಿದ್ದಾರೆ. ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿದ್ದು ಅವರು ಇಂದಿಗೆ ಜರ್ಮನಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ವಡಗೇರಿ ಅವರು ನಿವೃತ್ತ ಜೀವನ ಸುಖವಾಗಿರಲಿ ಎಂದು ಹಾರೈಸಿದರು.
ವೃತ್ತಿಯಿಂದ ನಿವೃತ್ತಿ ಆಗುತ್ತಿರುವುದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅರವತ್ತು ವರ್ಷ ಒಂದು ಗಟ್ಟಿತನದಿಂದ ಸೇವೆ ಮಾಡಿ, ಸೇವೆಯಿಂದ ಮುಕ್ತಿ ಹೊಂದಿ ಒಂದು ತನ್ನ ವೈಯಕ್ತಿಕ ಜೀವನದಲ್ಲಿ ಬರಬೇಕಾದ್ರೆ ಅದೊಂದು ಪೂರ್ವ ಪುಣ್ಯದ ಒಂದು ಸುಕೃತ ಫ- ಫಲ ಅಂತ ತಿಳ್ಕೊಬೇಕು. ಯಾಕಂದ್ರೆ ಇಂಥ ಒಂದು ಆ, ಆ, ಒಂದು ಪರಿಸ್ಥಿತಿಯಲ್ಲಿ ಒಂದು ಒಳ್ಳೆ ವಾತಾವರಣ ಇರ್ಲಾರ್ದ, ಒಳ್ಳೆ ಫುಡ್ ಇರ್ಲಾರ್ದ ಅಂತ ಒಂದು ವಾತಾವರಣದಾಗ ಒಳ್ಳೆ ಆ, ಹೆಸರು ಮಾಡಿ ಸೇವೆಯಿಂದ ನಿವೃತ್ತಿ ಆಗುತ್ತಿರುವಂಥ ನಮ್ಮ ಆ, ಭಾವಮೈದನರಾದಂಥ ಶರಣಪ್ಪ ವಡಗೇರಿಯವರು ಬಹಳ ಮುಗ್ಧ ಜೀವಿಯವರು. ಆ, ಈಗಿನ ಕಾಲದಾಗ ನೋಡ್ಬೇಕಾದ್ರೆ ಅಂತ ಶರಣ ಬಸವ ಅಂದ್ರೆ ನಮ್ಮ ಹೆಸರಿಗೆ ತಕ್ಕಂತೆ ಶರಣ ಬಸವ ಅವನು ಯಾರಿಗೆ ನೋವು ಕೊಡ್ಲಾರ್ದಂಥ ವ್ಯಕ್ತಿ, ಬಹಳ ಮನಸ್ಸಿಗೆ ಹಚ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿ, ಯಾರೇ ಏನೇ ಅಂದ್ರೂ ಎಲ್ಲಾನು ಸಹನ ಶಕ್ತಿಯಿಂದ ತಾಳ್ಕೊಂಡು ಹೋಗುವಂಥ ವ್ಯಕ್ತಿ.
ಈ ಸಂದರ್ಭದಲ್ಲಿ ಊರಿನ ಪ್ರಮುಖರು, ಬಂಧು ಬಳಗ ಹಾಗೂ ಗಣ್ಯರು ಹಾಜರಿದ್ದರು.